ಮಕ್ಕಳೇ, ಈಗ ಮೂರಂಕಿ ವ್ಯವಕಲನದಲ್ಲಿ ದಶಕಗಳ ಪರಿಕಲ್ಪನೆ. ಆ ದಶಕ ಅಂದ್ರೆ ಏನು, ಅದರದ್ದು ಅರ್ಥ ಏನು? ನಾವು ದಶಕ ಅಂದ್ರೆ ಒಂದಷ್ಟು ಬೇರೆ ಥರ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅದರದ್ದು ಆ್ಯಕ್ಚುಲ್ ಆಗಿ ಅದರ ಅರ್ಥ ಏನು, ದಶಕ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಓಕೆ ಮಕ್ಕಳೇ, ಈಗ ಸಂಖ್ಯೆಗಳನ್ನು ಬರ್ಬೇಡ. ಇಲ್ಲಿ ನೂರರ ಸ್ಥಾನದಲ್ಲಿ ಮೂರು ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಅದು ಏನು ಸೂಚಿಸ್ತದೆ? ಮುನ್ನೂರನ್ನು ಸೂಚಿಸ್ತದೆ. ಹತ್ತರ ಸ್ಥಾನದಲ್ಲಿ ಎರಡು ಬಾ ಎರಡು ಹತ್ತತ್ರ ಬ್ಲಾಕ್ ಹಾಕೊಂಡಿದ್ದೀನಿ. ಇದು ಇಪ್ಪತ್ತು, ಇಲ್ಲೆಷ್ಟಿದೆ ನಾಲ್ಕು, ಇಲ್ಲಿ ನೂರು, ನೂರು ಐವತ್ತು ಆರಿದೆ. ಅಂದರೆ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಐವತ್ತಾರನ್ನ ನಾ ಏನು ಮಾಡ್ಕೋಬೇಕು? ಕಳಿಬೇಕು. ಫಸ್ಟು ನಾಲ್ಕರಲ್ಲಿ ಆರು ಕಳಿಬೇಕು. ನೋಡಿ ಮಕ್ಕಳೇ, ಇಲ್ಲಿ ಇರೋದು ನಾಲ್ಕು, ಇಲ್ಲಿ ಆರಿದೆ. ನಾನು ಕಳಿಲಿಕ್ಕೆ ಆಗ್ತದೆ ನಾಲ್ಕರಲ್ಲಿ ಆರು?
ಸರ್ ಇಲ್ಲ ಸರ್, ಪಕ್ಕದಿಂದ ದಸ್ಕ ತಗೋಬೇಕು.
ಹಾಗಾದ್ರೆ ನಾ ಏನು ಮಾಡ್ಕೋಬೇಕು? ದಶಕ ತಕೋಬೇಕು. ಈಗ ನೋಡಿ ಮಕ್ಕಳೇ, ದಶಕ ಅಂತಂದ್ರೆ ಬಿಡಿ ಸ್ಥಾನದಲ್ಲಿ ನೀವು ದಶಕ ತಕೋದ್ರಿಂದ ಬಿಡಿಯ ಹತ್ತರ ಪಟ್ಟು, ಬಿಡಿಯ ಹತ್ತು ಪಟ್ಟು ಅಂತಂದ್ರೆ ಒಂದರ ಹತ್ತು ಪಟ್ಟು ಆಗ್ತದೆ. ಒಂದರ ಹತ್ತು ಪಟ್ಟು ಅಂದ್ರೆ ಎಷ್ಟು ಆಗುತ್ತದೆ? ಹತ್ತು. ಈಗ ಹತ್ತಕ್ಕೆ ನಾಲ್ಕನ್ನ ಕೂಡಿಸಿದಾಗ ಎಷ್ಟಾಗ್ತದೆ?
ಹದಿನಾಲ್ಕು
ಹದಿನಾಲ್ಕು. ಈಗ ನೋಡ್ಕೊಳ್ಳಿ ಮಕ್ಕಳೇ, ಈ ಹದಿನಾಲ್ಕರಲ್ಲಿ ನಾ ಎಷ್ಟು ಕಳಿಬೇಕು? ಆರನ್ನ ಕಳಿಬೇಕು. ಸೊ ನನಗೆ ಈಸಿ ಆಗೋ ಥರ ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕನ್ನ ಕಳ್ಕೊಂಡೆ. ಸೊ ಈಗ ಹತ್ತರಲ್ಲಿ ಎರಡು ಕಳಿಬೇಕು. ಹತ್ತರಲ್ಲಿ ಎರಡು ಉಳಿಕೆ ನೋಡ್ಕೊಳ್ಳಿ ಮಕ್ಕಳೇ, ಎರಡು ಬ್ಲಾಕ್ ಅವರ್ ಆಯಿತು.
ಸರ್ ಎಂಟು ಸರ್ ಎಂಟು
ಸೊ ಹತ್ತರಲ್ಲಿ ಎರಡು ಕಳ್ಬಿಟ್ರೆ ಉಳಿಕೆ ಎಷ್ಟಿದೆ ಮಕ್ಕಳೇ?
ಎಂಟು
ಎಂಟು. ಈಗ ಆದ್ರೆ ಇಲ್ಲಿ ಎಷ್ಟು ಉಳ್ಕೊಳ್ತದೆ ಮಕ್ಕಳೇ? ಎಂಟು ಉಳೀತು.
ಎಂಟು
ನಾನು ಸ್ವಲ್ಪ ನೀಟಾಗಿ ಬರ್ಕೋಬಿದ್ದಿಲ್ಲ, ಸೊ ನೋಡ್ಕೊಳ್ಳಿ ಮಕ್ಕಳು. ಈಗ ಈ ಎಂಟು ಬರ್ಕೋತು, ಇದ್ರ ಕೆಲಸ ಮುಗೀತು ಮಕ್ಕಳೇ. ಈಗ ನೂರು ಆಗಿ ನಾ ಹತ್ತರ ಸ್ಥಾನಕ್ಕೆ ಬರ್ತೀನಿ ಮಕ್ಕಳೇ. ಹತ್ತರ ಸ್ಥಾನದಲ್ಲಿ ಎರಡಿದೆ ಮಕ್ಕಳೇ. ಎರಡು ಅಂತಂದ್ರೆ ಇಪ್ಪತ್ತಾಗ್ತದೆ. ಎಷ್ಟಾಗ್ತದೆ? ಹಾಂ, ಓಹೋ ಮಾಡಿ ಮಕ್ಕಳೇ, ಎರಡಿತ್ತು, ಒಂದು ದಶಕ ಕೊಟ್ಬಿಟ್ಟೆ, ಇಲ್ಲಿ ಇರೋದು ಎಷ್ಟು ಮಕ್ಕಳೇ?
ಸರ್
ಒಂದೇ.
ಒಂದೇ.
ಒಂದು ಅಂದ್ರೆ ಹತ್ತಿದೆ. ಓಕೆ, ಇಲ್ಲೆಷ್ಟಿದೆ ಮಕ್ಕಳೇ? ಹಾಗಾದ್ರೆ ಐವತ್ತವೆ. ಹತ್ತರಲ್ಲಿ ಐವತ್ತು ಕಳೀಲಿಕ್ಕೆ ಆಗ್ತದಾ? ಆಗೋದಿಲ್ಲ. ಈಗೇನ್ ಮಾಡ್ಕೋಬೇಕು ನಾನು? ದಶಕ ತಗೋಬೇಕು. ನೋಡಿ ಮಕ್ಕಳೇ, ಹತ್ತರ ಮನೆಯಿಂದ ನೂರರ ಮನೆ ಹತ್ರ ದಶಕ ತಗೋತಿದ್ದೀನಿ. ಈಗ ದಶಕ ಅಂತಂದ್ರೆ ನೋಡಿ ಮಕ್ಕಳೇ, ಹತ್ತರ ಮನೆ ಹತ್ತರಲ್ಲಿದ್ದೀವಿ, ನೂರಿದೆ, ಹತ್ತರ ಹತ್ತು ಪಟ್ಟು. ಹತ್ತರ ಹತ್ತು ಪಟ್ಟು ಅಂದ್ರೆ ಎಷ್ಟಾಯ್ತು? ನೂರು. ಅಂದ್ರೆ ಮೂರನೇ ಮನೆಯಿಂದ ದಶಕ ತಕಂದ್ರೆ ನಿಮ್ಗೆ ದಶಕನ ಹತ್ತಗಳಲ್ಲ, ಎಷ್ಟು ತಗೋತೀರಿ?
ನೂರು ರೂಪಾಯಿ.
ನೂರು. ಎಷ್ಟಿದೆ ಮಕ್ಕಳೇ? ನೂರ ಹತ್ತಾಯ್ತು. ಎಷ್ಟಾಯ್ತು? ನೂರ ಹತ್ತಾಯ್ತು. ಈಗ ನೂರ ಹತ್ತರಲ್ಲಿ ನಾನು ಎಷ್ಟು ತೆಗಿಬೇಕು? ಐವತ್ತು ತೆಗಿಬೇಕು ಮಕ್ಕಳ.
ಐವತ್ತು
ಒಂದನ್ನು ಈಸಿಯಾಗಿ ತೆಗೆದು ಬಿಡ್ತೀನಿ ಮಕ್ಕಳೇ. ಇನ್ನು ನಾಲ್ಕಿದೆ, ನಾಲ್ಕು ಮನೆಗಳನ್ನ ಇಟ್ಕೋತೀನಿ ಮಕ್ಕಳೇ.
ಸರ್ ಇನ್ನು ಅರವತ್ತು ಅರವತ್ತು ಆರು ಅಂತ.
ಉಳಿಕೆ ಎಷ್ಟಾಯ್ತು ಮಕ್ಕಳೇ? ಅರವತ್ತು. ನಾನು ಅರವತ್ತು ಅಂತ ಬರೀಲಿಕ್ಕಾಗಲ್ಲ, ಆರು ತಂದು ಆರಲ್ಲಿ ಈಗ ಮಕ್ಕಳೇ ಅರವತ್ತು ಇದು ಆಯ್ತು. ಉಳಿಕೆ ಇಲ್ಲಿ ಎಷ್ಟಿದೆ ಮಕ್ಕಳೇ?
ಇನ್ನೂರು.
ಎಷ್ಟಿದೆ ಮಕ್ಕಳೇ? ಮುನ್ನೂರ ಇತ್ತು, ಅದು ನೂರು ತೊಗೊಂಡ್ಬಿಟ್ಟಿದ್ದೀನಿ, ಇನ್ನು ಇನ್ನೂರು ಉಳಿದಿದೆ. ಇನ್ನೂರಲ್ಲಿ ನೂರು ತೆಗಿತೀನಿ, ಉಳಿಕೆ ಎಷ್ಟು ಮಕ್ಕಳೇ?
ನೂರು.
ನೂರು. ಅಂದ್ರೆ ಸೊ ಈಗ ಅರ್ಥ ಆಯ್ತಾ ಮಕ್ಕಳೇ? ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಐವತ್ತಾರು ತೆಗೆದ್ರೆ ಬರುವಂತ ಉತ್ತರ ಎಷ್ಟು?
ನೂರ ಅರವತ್ತೆಂಟು.
ನೂರ ಅರವತ್ತೆಂಟು.
ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ದಶಕದ ಪರಿಕಲ್ಪನೆ. ಅಂದ್ರೆ ಒಂದರ ಸ್ಥಾನದಲ್ಲಿ ಹತ್ತರ ಸ್ಥಾನದಿಂದ ತಗೊಂಡ್ರೆ ಒಂದರ ಹತ್ತು ಪಟ್ಟು, ಹತ್ತರ ಸ್ಥಾನದಿಂದ ನೂರಲ್ಲಿ ದಶಕ ತಗೊಂಡ್ರೆ ಹತ್ತರ ಹತ್ತು ಪಟ್ಟು. ಅಂದ್ರೆ ಹತ್ತರ ಹತ್ತು ಪಟ್ಟು ಅಂದ್ರೆ ಎಷ್ಟು ತಗೋ ದಶಕ ನೀವು ನೂರು ತಗೊಬಿಡ್ತೀರಿ. ಅದೇ ನೂರಿಂದ ನೂರ ಮನೇಲಿ ಇದ್ಕೊಂಡು ಸಾವಿರ ಮನೆಯಿಂದ ದಶಕ ತಗೋಬೇಕು ಅಂದ್ರೆ ಎಷ್ಟು ತಗೋತೀರಿ? ನೂರರ ಹತ್ತು ಪಟ್ಟು. ನೂರರ ಹತ್ತು ಪಟ್ಟು ಅಂದ್ರೆ ಎಷ್ಟು?
ಸಾವಿರ.
ಹಾ, ಸಾವಿರ ತಗೋತೀರಿ. ಅರ್ಥ ಆಗಿದೆಯಲ್ಲ ಮಕ್ಕಳೇ? ಈ ರೀತಿ ದಶಕವನ್ನ ನೀವು ಪರಿಕಲ್ಪನೆ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ದಶ.